ಕೆಬಿಸಿ 17 ಅಮಿತಾಬ್ 25 ಕೋಟಿ ಡಿಮ್ಯಾಂಡ್. ಅತಿ ಹೆಚ್ಚು ಸಂಭಾವನೆ ಪಟ್ಟಿಯಲ್ಲಿ ಬಚ್ಚನ್ ಅಗ್ರಸ್ಥಾನ. ಸಲ್ಮಾನ್ ವರ್ಸಸ್ ಅಮಿತಾಬ್ ಬಚ್ಚನ್, ಯಾರು ಟಾಪ್? Kaun Banega Karodpathi 17ನೇ ಸೀಸನ್ ಆಗಸ್ಟ್ 11ರಿಂದ ಆರಂಭ ಆಗ್ತಾ ಇದೆ. ಅಮಿತಾಬ್ ಬಚ್ಚನ್ ಅವರು ಈ ಸೀಸನ್ನಲ್ಲೂ ಸಹ ನಿರೂಪಣೆಯನ್ನ ಮಾಡಲಿದ್ದಾರೆ. ಪ್ರತಿ ಸಂಚಿಕೆಗೆ ಅವರು 5 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆಯುತ್ತಿದ್ದಾರೆ ಎನ್ನಲಾಗ್ತಿದೆ. ಇದು ಅವರನ್ನ ಭಾರತದ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿರುವಂತಹ ಟಿವಿ ನಿರೂಪಕರನ್ನಾಗಿ ಮಾಡಿದೆ. ಜ್ಞಾನದ ಸಹಾಯದಿಂದ ಹಣ ಗೆಲ್ಲುವಂತಹ ಅವಕಾಶವನ್ನ ನೀಡುವಂತಹ ಕೌನ್ ಬನೇಗಾ ಕರೋಡ್ಪತಿ ಅನ್ನೋ ಕಾರ್ಯಕ್ರಮವು ಹೊಸ ಸೀಸನ್ನೊಂದಿಗೆ ಪ್ರೇಕ್ಷಕರ ಎದುರು ಬರೋದಕ್ಕೆ ಸಜ್ಜಾಗಿದೆ. ಕೌನ್ ಬನೇಗಾ ಕರೋಡ್ಪತಿಯ 17ನೇ ಸೀಸನ್ ಆಗಸ್ಟ್ 16ರಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನು ಈ ಕಾರ್ಯಕ್ರಮದ ಹೊಸ ಪ್ರೋಮೋ ಕೂಡ ಇತ್ತೀಚೆಗೆ ಬಿಡುಗಡೆಯಾಗಿದ್ದು, ಪ್ರೇಕ್ಷಕರಿಂದ ಉತ್ತಮವಾದಂತಹ ಪ್ರತಿಕ್ರಿಯೆ ಕೂಡ ವ್ಯಕ್ತ ಆಗ್ತಿದೆ. ಇದಕ್ಕಾಗಿ ಅಮಿತಾಬ್ ಪಡೆಯುತ್ತಿರುವಂತಹ ಸಂಭಾವನೆ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಈ ವರ್ಷವೂ ಬಾಲಿವುಡ್ ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್ ಈ ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ. ಮೂರನೇ ಸೀಸನ್ ಹೊರತುಪಡಿಸಿ ಕಾರ್ಯಕ್ರಮದ ಉಳಿದ ಎಲ್ಲಾ ಸೀಸನ್ಗಳನ್ನು ಸಹ ಅವರು ನಡೆಸಿಕೊಟ್ಟಿದ್ದಾರೆ. ಬಂದಿರುವ ಮಾಹಿತಿ ಪ್ರಕಾರ ಬಿಗ್ ಬಿ ಈ ಸೀಸನ್ಗೆ ಅತಿ ಹೆಚ್ಚು ಸಂಭಾವನೆಯನ್ನ ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ. ಕೆಬಿಸಿ 17 ಕಾರ್ಯಕ್ರಮದ ಪ್ರತಿ ಸಂಚಿಕೆಗೆ ಅಮಿತಾಬ್ ಬಚ್ಚನ್ 5 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ ಎನ್ನಲಾಗ್ತಿದೆ. ಈ ಕಾರ್ಯಕ್ರಮ ವಾರದಲ್ಲಿ 5 ದಿನ ಪ್ರಸಾರ ಆಗೋದ್ರಿಂದ ಅವರು ವಾರಕ್ಕೆ 25 ಕೋಟಿ ರೂಪಾಯಿಯನ್ನ ಗಳಿಸ್ತಾರೆ. ಇದು ಅವರನ್ನ ಭಾರತೀಯ ದೂರದರ್ಶನದಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನ ಪಡೆಯುತ್ತಿರುವಂತಹ ನಿರೂಪಕನನ್ನಾಗಿ ಮಾಡಿದೆ. ಇನ್ನು ಈ ವಿಷಯದಲ್ಲಿ ಅವರು ನಟ ಸಲ್ಮಾನ್ ಖಾನ್ರನ್ನು ಸಹ ಹಿಂದಿಕ್ಕಿದ್ದಾರೆ. ಬಿಗ್ ಬಾಸ್ ನಿರೂಪಣೆ ಮಾಡೋದಕ್ಕೆ ಪ್ರತಿ ಸಂಚಿಕೆಗೆ ಸಲ್ಮಾನ್ ಅವರು 12 ಕೋಟಿ ರೂಪಾಯಿಯನ್ನ ಪಡಿತಾ ಇದ್ರು. ಇನ್ನು ವಾರಕ್ಕೆ 2 ಸಂಚಿಕೆಗಳನ್ನ ಮಾತ್ರ ಮಾಡೋದ್ರಿಂದ ಅವರ ಗಳಿಕೆ 24 ಕೋಟಿ ರೂಪಾಯಿ. ಜೊತೆಗೆ ಏಪ್ರಿಲ್ 4ರಂದು ಪ್ರೋಮೋ ವಿಡಿಯೋ ಮೂಲಕ ಕೌನ್ ಬನೇಗಾ ಕರೋಡ್ಪತಿ 17ನ್ನ ಘೋಷಣೆ ಮಾಡಿದೆ. ಕೆಬಿಸಿ 17ಗಾಗಿ ನೋಂದಣಿ ಕೂಡ ಪ್ರಾರಂಭ ಆಗಿದೆ. ಸಲ್ಮಾನ್ ಖಾನ್ ಅವರು ಸಹ ಶೀಘ್ರವೇ ಬಿಗ್ ಬಾಸ್ ಶೋ ನಿರೂಪಣೆ ಕೂಡ ಆರಂಭ ಮಾಡಲಿದ್ದಾರೆ. ಇನ್ನು ಇದಕ್ಕಾಗಿ ಫ್ಯಾನ್ಸ್ ಕೂಡ ಕಾದಿದ್ದಾರೆ. ಅದರ ಜೊತೆಗೆ ಕೌನ್ ಬನೇಗಾ ಕರೋಡ್ಪತಿ ಕೂಡ ಪ್ರಸಾರ ಆಗುತ್ತೆ ಅನ್ನೋದು ವಿಶೇಷ ನೋಡಿ. ಹೀಗಾಗಿ ಎರಡೆರಡು ರಿಯಾಲಿಟಿ ಶೋಗಳನ್ನ ಹಿಂದಿ ಪ್ರೇಕ್ಷಕರು ಸಹ ನೋಡಬಹುದಾಗಿದೆ.